Hey guys, welcome back to new vlog guys. ಎಷ್ಟು ದಿನ ಆಯ್ತಮ್ಮ ಹಿಂಗ್ ವ್ಲಾಗ್ ಶುರು ಮಾಡಿ?
ಏ ಬಿಡ.
ಇಲ್ಲೂ ಗೈಸ್, ನಾವಮ್ಮ ಸುಮಾರು ದಿನ ಆಗಿರೋದ್ರಿಂದ, ಅಂದ್ರೆ ವ್ಲಾಗು ಸುಮಾರು ದಿನ ಮಾಡಿರ್ಲಿಲ್ವಲ್ಲ, ಅದಕ್ಕೀಗ ಸ್ವಲ್ಪ ಕ್ಯಾಮ್ರಾ ಮುಂದೆ ಸ್ವಲ್ಪ ನಾಚ್ಕತ್ತವ್ರೆ.
ನಾನು ಶುರು ಮಾಡ್ಬಿಟ್ರೆ ನೀನ್ ಮಾಡಕ್ಕಾಗಲ್ಲ ಅಂತ.
ತಿಂಡಿ ಮಾಡು, ಜಾಸ್ತಿ ರೋಸ್ಟ್ ಮಾಡಬೇಡ ದೋಸೆ. ಗೈಸ್, ಇವತ್ತು ನಮ್ಮ ಮನೇಲಿ ಟಿಫನ್ ಗೈಸ್, ದೋಸೆ ಮಾಡ್ತಾವ್ರೆ ನಮ್ಮಮ್ಮ. ದೋಸೆಗೆ ನಮ್ಮ ಆಲೂಗೆಡ್ಡೆ ಪಲ್ಯ,
ಓನ್ಲಿ ಚಟ್ನಿ.
ಓನ್ಲಿ ಚಟ್ನಿ. ಓ, ನಾವು ಅಣ್ಣ ನೋಡಿ ಇಲ್ಲಿ ಕೆಳಗಡೆ ಕುತ್ಕೊಂಡು ಫೋನ್ ನೋಡ್ಕೊಂಡು ತಿಂಡಿ ಮಾಡ್ತಾನೆ ಗೈಸ್. ಅಮ್ಮ, ತುಪ್ಪನ ದೋಸೆಗೆ ಹಾಕಮ್ಮ, ಚಟ್ನಿಗೆ ಹಾಕಮ್ಮ, ಹೆಂಗ್ ಹಾಕ್ತೀಯಾ?
ದೋಸೆಗೆ
ದೋಸೆಗೆ ಹಾಕಿದ್ರೆ
ಹಾಕಿದ್ರೆ ಹಂಚ್ ಮೇಲೆ ಹೇಳಲ್ಲ.
ಇದ್ಯಾಕೆ ಸ್ಕಾರ್ಫ್ ಕಟ್ಕೊಂಡಿದ್ಯಲ್ಲ?
ಚಳಿಗೆ.
ಚಳಿಗೆ ಚಳಿ ಆಗ್ತೈತೆ, ಬಿಸಿಲೈತೆ ಗೈಸ್. ಆಕ್ಚುಲಿ ಇದು ಮೋಟೋ ವ್ಲಾಗಿಂಗು ಅಪ್ಲೋಡ್ ಮಾಡಿದ್ನಲ್ಲ ವಿಡಿಯೋಗೆ ಸುಮಾರು ಜನ ಕಮೆಂಟ್ ಹಾಕಿದ್ರಿ, ಬ್ರೋ ಡೈಲಿ ವ್ಲಾಗು ಮಾಡಿ ಬ್ರೋ, ಡೈಲಿ ವ್ಲಾಗ್ ನೋಡಂಗಾಗಿದೆ ಅಂತ. ಕಮೆಂಟು ಜೊತೆಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜು ಹಾಕ್ತಾನೆ ಇದ್ರಿ, ಬ್ರೋ ಏನಕ್ಕೆ ವ್ಲಾಗ್ ಮಾಡ್ತಿಲ್ಲ, ಅದಕ್ಕೆ ರೀಸನ್ ಕೊಡಿ, ಅದಕ್ಕೆ ಅಪ್ಡೇಟ್ ಆದರೂ ಕೊಡಿ ಸ್ಟೋರಿಲಿ ಹಂಗೆ ಹಂಗೆ ಅಂತ. ಏನಿಲ್ಲ ಗುರು, ರೀಸನ್ನು ಮೇಯ್ನು ಎಕ್ಸಾಮ್ ನಡೀತಿತ್ತು, ಅದಕ್ಕೆ
ಎಕ್ಸಾಮ್ ನಡೀತಿತ್ತು, ಆದ್ರೂ ಲೇಜಿ ಇವನು, ಸೋಂಬೇರಿ.
ಹಾಂ ಲೇಸು.
ನೋಡಿ ಹೆಂಗಂತಾನೆ.
ಎಕ್ಸಾಮ್ ನಡೀತಿತ್ತು ಅಂತ ಗೈಸ್, ಅದಕ್ಕೆ ವ್ಲಾಗ್ ಏನೋ ಮಾಡ್ತಿರ್ಲಿಲ್ಲ. ಇವಾಗ ಅಂತೂ ಫೈನಲ್ ಆಗಿ ಎಕ್ಸಾಮ್ ಎಲ್ಲ ಮುಗ್ದಿದೆ, ಇವತ್ತಿಂದ ವ್ಲಾಗು ಶುರು ಮಾಡೋಣ. ಮೈ ತುಪ್ಪಾಗು ದೋಸೆ ಏನ್ ಚೆನ್ನಾಗೈತಮ್ಮ ಅಲ್ವಾ? ಏನ್ ಟೇಸ್ಟು, ಒಳ್ಳೆ ಟೇಸ್ಟ್ ಮಾತ್ರ.
ದೋಸೆಗೆ ಹಾಕಿದ್ರೆ ಈ ಟೇಸ್ಟ್ ಇರಲ್ಲ,
ತುಪ್ಪ ಇದ್ರೇನೆ ಹಂಗೆ. ದೋಸೆಗೆ ಹಾಕಿದ್ರೆ, ದೋಸೆಗೆ ಹಾಕು, ಚಟ್ನಿಗೂ ಹಾಕು, ಇನ್ನೂ ಟೇಸ್ಟು.
ಈ ಟೇಸ್ಟ್ ಇರಲ್ಲ. ಮತ್ತು ಡಯಟು ಅಂತೀಯ, ಅದೆಂತ ಡಯಟ್ ಆಗುತ್ತೆ?
ಅಮ್ಮ, ಇದು ಹೆಲ್ದಿ ಡಯಟ್, ಹೆಲ್ದಿ ಬಲ್ಕಿಂಗ್ ಅಂತಾರೆ ತುಪ್ಪ.
Bulking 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 ನಿಂದು.
ಹಾ, ಏನೇ ಏನೇ ಏನು ಗೈಸ್, ಬೈಕ್ ರೈಡು ಹೋಗಿದ್ದು ಬಂದಮೇಲೆ ಗಾಡಿನ ಎಲ್ಲೂ ಸರ್ವಿಸ್ ವಾಶ್ ಏನೂ ಮಾಡಿಸಿಲ್ಲ ನೋಡಿ. ಇಲ್ಲಿ ಸರ್ವಿಸ್ ಅಂದರೆ ವಾಶ್ ಏನೂ ಮಾಡಿಸಿಲ್ಲ. ಎಷ್ಟು ಕೆಸರಾಗೈತೆ ಅಂದರೆ, ಎಷ್ಟು ಮಣ್ಣೆಲ್ಲ ತುಂಬ್ಕೊಂಡೈತೆ ಅಂದರೆ ಅದು ಹಂಗಂಗೆ ಐತೆ. ಏನು ವಾಶ್ ಇನ್ನೂ ಏನು ಮಾಡಿಸೇ ಇಲ್ಲ.
ಬಾ ಹೋಗ್ಬರೋಣ ಲೂನಾದಲ್ಲಿ.
ಗೈಸ್, ಈ ಕಡೆ ಸ್ಕೂಟಿನ ಓಡಿಸ್ತಾನೆ ಇಲ್ಲ ಅಂತ ನಮ್ಮಪ್ಪ ಸ್ವಲ್ಪ ಹೊತ್ತು ಸ್ಕೂಟಿನ ಸ್ಟಾರ್ಟ್ ಮಾಡಿ ಬಿಟ್ಟವ್ರೆ. ಇಲ್ಲಿ ನೋಡಿದ್ರೆ ನಮ್ಮ ಅಣ್ಣ ಈಗ ಶೆಡ್ಡಿಂದ ಲೂನ ತೆಗ್ದ್ಬಿಟ್ಟು ಬಾ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಬೇರೆ ಹೇಳ್ತವ್ರೆ. ನಮ್ಮ ಅಣ್ಣ ಬೆಳಗ್ಗೆ ಲೂನನ ಪಾಪ ಸೀಗೆ ಗುಡ್ಡಕ್ಕೆ ತಗೊಂಡೋಗೋಣ ಅಂತ ಬೇರೆ ಹೇಳ್ತಿದ್ದ.
ಅಲ್ಲೇ ನಿಲ್ಸ್ ಬರ್ಬೇಕಾಗದು, ಇಲ್ಲಾಂದ್ರೆ ಲಗೇಜ್ ಆಟೋದಲ್ಲಿ ತರ್ಬೇಕಾಗದು.
ಗೈಸ್, ನಮ್ಮ ಅಣ್ಣ ಸ್ಲೋನೇ ಮಾಡ್ತಿಲ್ಲ ಗುರು, ಹೋಯ್ತಾನೆ ಅವನತ್ಲಾಗಿ ಹೋಯ್ತಾನೆ ಅವನೇ. ಅಯ್ಯೋ ಅಲ್ಲ ಕಣ, ಹೋಯ್ತಾನೆ ಇದೆಯಲ್ಲ, ಸ್ವಲ್ಪ ಸ್ಲೋ ಮಾಡ್ಬೇಕು ತಾನೆ, ಹಂಗ ಹೋಯ್ತಾನೆ ಇದ್ರೆ.
ನೀನೇ ಸ್ಲೋ ಬರ್ತಿರೋದು.
ಗೈಸ್, ಪಬ್ಲಿಕ್ ರಿಯಾಕ್ಷನ್ ಮಾತ್ರ ಕ್ರೇಜಿ ಅನ್ಕೊಳ್ಳಿ, ಎಲ್ರು ನೋಡ್ದವ್ರು ಮಾತ್ರ, ಎಲ್ರು ರಿಯಾಕ್ಷನ್ ಕೊಡ್ತವ್ರೆ. ಅಣ್ಣ ಬಾತ್ಲಾಗ ಸಾಕು, ತಿರ್ಗಿಸ್ಕೊಳ್ಳೋಣ.
ಅಂಗಡಿವರೆಗೂ ಹೋಗ್ಬರೋಣ ಬಾ.
ಪೆಟ್ರೋಲ್ ಗಿಟ್ರೋಲ್ ಖಾಲಿ ಆಗಿಗತ್ತದ್ರಲ್ಲಿ.
10 ಸತಿ ಹೋಗಿ ಬರ್ಬೋದು.
ತಿರ್ಗಿಸ್ಕ, ಊಟ ನೋಡ್ಕ. ಗೈಸ್, ಇಲ್ಲಿ ಗಾಳಿ ಬೇರೆ ಬತ್ತೈತೆ. ನಮ್ ಗಾನವೀರ ಸೈಜಿ ಗಾಳಿ ಜೊತೆನೆ ಹಾರೋಗ್ತಾಳ ಆಮೇಲೆ. ಸದ್ಯಪ್ಪ ನಮಸ್ಕಾರ ಮಾಡ್ತೀನಿ, ಎಲ್ಲ ದೇವರ ಹೆಸರೆಲ್ಲ ಗ್ಯಾಪ್ಸ್ಕೊಂಡು ಹತ್ತದು ಗೈಸ್. ಬನ್ನಿ ಗೈಸ್, ಇವಾಗ ನಾವೊಂದ್ ಸ್ವಲ್ಪ ಹೊತ್ತು ಏಯ್ ನಿಲ್ಸೋಣ ಗೈಸ್. ನಮ್ಮ ಅಣ್ಣ ನೋಡಿ ಇಲ್ಲಿ ಪಾಪ ನಮ್ ಗಾನವಿನ ಹಿಂದೆ ಕೂರ್ಸ್ಕೊಂಡು ಪೆಟ್ರೋಲ್ ತುಣಿಸ್ತವನೆ. ಗೈಸ್, ಮನೆಗೆ ಬಂದಾಯ್ತು ಲೂನನ್ನ ತಗೊಂಡು. ಇವಾಗ ಇದನ್ನ ಬೇರೆ ಅಲ್ಲಿ ನಮ್ಮ ಅಣ್ಣ ಒಂದು ಹಂಸನ ಹತ್ತಿಸಿದ್ನ, ಇದೊಂದು ಲೈಟ್ ಬೇರೆ ಇದ್ರು ಕಟ್ಟಾಗ್ಬಿಡ್ತು. ಓ, ಇದು ಈ ಥರ ಕಟ್ಟಾಗಿದೆ ನೋಡಿ ಇಲ್ಲಿ, ಇಲ್ಲಿ ಇದು ಕಟ್ಟಾಗಿದೆ. ಫಿಕ್ಸ್ ಮಾಡಬೇಕು ಅಂದರೆ ಫೆವಿಕ್ವಿಕ್ ಹಾಕ್ಬೇಕಷ್ಟೆ. ಅದು ಇದು ಕಟ್ಟಾಯ್ತು ಪಾಪ, ಲೈಟ್ ಟೈಲಂಪ್ ರೆಡ್ ಕ್ಯಾಪ್ ಅದು ಬ್ಯಾಕಿಂದು ಗೊದ್ಲಿಲ್ಲ, ನಮ್ಮ ಸಿಂಗೆ ಹತ್ತಿಸ್ತಾ ಕಟ್ ಅಂತ ಕಟ್ಟಾಯ್ತದು.
ಯಾವ್ದು? ಬ್ಯಾಕಿಂದ ಗುದ್ದಿದ್ರ ಎಲ್ಲಾರ?
ಗೈಸ್, ಡೈರಿ ಮಿಲ್ಕ್ ಅವಳು ಗಾನವಿಯಲ್ಲಿ ಅಂಗಡಿ ಹತ್ರ ಗಾಡಿ ನಿಲ್ಸಿದ್ದೀನಿ, ಸ್ಕೂಟಿನ ಸ್ಟಾರ್ಟ್ ಮಾಡಿ ಹಿಂಗೆ ಇಟ್ಕೊಂಡು ನಿಂತವಳೆ, ಯಾವ್ದೋ ಕ್ಯಾನ್ದಲ್ಲಿ ಹಿಂಗೆ ಎಕ್ಸಿಲೇಟ್ರ್ ಕೊಡ್ತಾವಳೆ.
ಹಿಂಗ್ ಬ್ರೇಕ್ ಹಿಡ್ದೆ ಅದು ಹಿಂದ್ ಹಿಂಗಾಯ್ತು.
ಕೇಳಿದ್ರೆ ಹಿಂಗಾಯ್ತು.
ನಾನು ಹೋಗಿ ಹಿಡ್ದಿದ್ ಗಾಡಿನ ಇಲ್ಲ ಬಿಡ್ತಿದ್ರಲ್ಲಿ ಯಾರಿಗೋ.
ಏ ನೀನು ಹಂಗೆ ಹಿಡ್ದು ಹಾಕಿದ್ರೆ ಆಗಲ್ಲ, ಅದು ಡ್ರೈ ಆಗ್ಬಿಡ್ತು ಪಟ್ಟಂತ.
ಮತ್ತೆ
ನಾನು ಹೇಳೋದು ಇದು ಕೂರ್ಸ್ಬಿಟ್ಟು ಹಾಕಿದ್ರೆ ಆಯ್ತು ಮಗನೇ. ಇದು ಕೂರ್ಸ್ಕೊ ಫಸ್ಟು. ಹಾಂ, ಈಗ ಹಂಗೆ ಸುತ್ತ ಇದು ಇಲ್ಲಿ ಹಾಕು, ಮೇಲೆ ಕೆಳಗೆ ಹಂಗೆ ಇದು ಆ ಥರ ಹಾಕೋದು. ಬರ್ಬೇಕಾದ್ರೆ ಒಳಗ್ತಾ ಬನ್ನಿ.
ಇದ್ರ ಮೇಲೆಲ್ಲ ಗಲೀಜಾಗತ್ತಲ್ಲ ಪಾಪ.
ಲೈಟಾಗಿ ಹಂಗೆ ಆ ಲೈನಿಗೆ ಹಾಕು.
ಪಾಪ ಅವನ ಅಣ್ಣ ಲೂನರಲ್ಲಿ ನಮ್ಮ ಜಮೀನ್ ಹತ್ರಕ್ಕೆ ಹೋಗಿ ಬರೋಣ ಅಂತವನೆಲ್ಲ.
ಏ ಪ್ರಭು, ಬೇಡ ಕಣ ಅದ್ರಲ್ಲಿ.
ಇಲ್ಲಿ ಬರ್ತಾನೆ, ಕೈ ಕೊಡ್ತು ಗಾಡಿ. ಸುಮ್ಮನೆ ಯಾಕಷ್ಟು ದೂರ ಈಗ ನನ್ನನ್ನು ಕರಿತಾನೆ ನನ್ನ ಕೈಲಿ ದೂಗ್ಸಕ್ಕೆ.
ಬೇಡ ಬೇಡ. ಏಯ್, ಅದ್ರಲ್ಲಿ ಬೇಡ, ಅದ್ರಲ್ಲಿ.
ಸುಮ್ಮನೆ ನಿಲ್ಸಕ್ಕೆ ಹೇಳು, ಅದ್ರ ಬದಲು ಹಿಮಾಲಯನಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೇಳು.
ಹ್ಮ್ ಹ್ಮ್ ಸರಿ, ಇದ್ರಲ್ಲೇ ಹೋಗ್ಬಾ. ದೊಡ್ಡ ಗಾಡೀಲಿ ಏನಕ್ಕೆ ಅದು ಒಳ್ಳೆ ಸೈಕಲ್ ಅಂತ ತುಣ್ಕೊಂಡು ಅಷ್ಟು ದೂರ ಹೋಗ್ತೀಯ ಅತ್ಲೆ?
ಅಲ್ಲಿಗೆ ಹೋಗಲ್ಲ ಅಂತಿಲ್ವಾ?
ಲೂಸ ನೀನು, ನಿಲ್ಸೋ.
ಕೊಡು ಕೊಡು, ಎಲ್ಲಿ ಹೆಲ್ಮೆಟ್ ಕೊಡು, ಹಾಕೊಳ್ಳಿ. ತಗ ಹೆಲ್ಮೆಟ್. I police ಹಿಡಿತಾರ, ಹಾಕ.
ಈ ಕಡೆ ಸೈಡ್ ಹೋಗ್ತೀನಿ.
ಹೌದಾ, ತಗೊಳವ. ನಮ್ಮ ಗಾನವಿಗೇನೋ ಈಗ ಹೇರ್ ಕಟ್ ಏನೋ ಮಾಡಿಸ್ಬೇಕಂತೆ, ಅದಕ್ಕೆ ಈಗ ನಮ್ಮಮ್ಮ ಹೋಗು ಕರ್ಕೊಂಡು ಹೋಗು ಹೇರ್ ಕಟ್ ಮಾಡಿಸು ಅಂತ ಹೇಳ್ತವ್ರೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಅಮ್ಮ ನಾನೇ ಕಟ್ಟಿಂಗ್ ಚೆನ್ನಾಗಿ ಮಾಡ್ತೀನಿ ಅಂತ.
ನೀನು ಕಟ್ಟಿಂಗ್ನ ಚೆನ್ನಾಗಿ ಮಾಡೋದನ್ನ ನಿನಗೆ ಮಾಡ್ಕೊಂತ ನಾನು ನಿಂಗೆ ಹೇಳ್ತಾ ಇದ್ದೀನಿ.
ಹುಡ್ಗೀರಿಗೆ ಹೇಳ್ತಿರೋದು.
ನಾನು ಅಷ್ಟೇ ಹುಡುಗರಿಗೆ ಹೇಳ್ತಿರೋದು.
ಸರಿ ಹೋಗಿ ಕರ್ಕೊಂಡು. ನಾನು ಸೈಡ್ ಬ್ಯಾಕ್ ಶಾರ್ಟ್ ಮೇಲ್ ಮೀಡಿಯಮ್ಮ.
ಹ್ಞೂ.
ಸರಿ ಬಾ ಮತ್ತೆ ಬೇಗ. ಅಲ್ಲ, ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತೀನಿ ನಾನು.
ಅದೇ ನಾನು ಹಿಂಗೆ ಮಾಡಿಸ್ತಲ್ಲ ಅಲ್ಲಿ.
ಹ್ಞೂ, ಅಲ್ಲೇ.
ಹ್ಞೂ, ಹೇಳು ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ.
ಹ್ಞೂ. ಗೈಸ್, ಅಂತೂ ನಮ್ಮ ಗಾನವಿದು ಹೇರ್ ಕಟ್ ಎಲ್ಲ ಆಯ್ತು. ಇಷ್ಟ ಆಯ್ತಾ ಗಾನು?
ಇಷ್ಟ ಆಯ್ತು.
ಹ? ಇಷ್ಟ ಆಯ್ತಾ? ನೀನು ಇನ್ನೊಂದು ಸ್ವಲ್ಪ ದಪ್ಪ ಕಾಣಿದ್ರೆ ಇವೆಲ್ಲ ಹೇರ್ ಕಟ್ ನಿಂಗೆ ಇನ್ನೂ ಸೂಟ್ ಆಗುತ್ತೆ. ಹಿಂಗೆ ನೀನು ಒಡಕ್ಲಂಗಿದ್ರೆ ತಲೆ ಕೂದಲೇ ಇಷ್ಟು ದಪ್ಪ, ಮುಖ ಇಷ್ಟೇ ಚೆನ್ನಾಗಿ ಕಾಣುತ್ತೆ. ಅಮ್ಮ, ಹ್ಞೂ, ಅದಕ್ಕೆ ಬಾ, ಮುಖ ಮುಖಕ್ಕೆ ಹಂಗೆ. ಗೈಸ್, ನಮ್ಮಮ್ಮ ತಡಿಗಾನ ಬರ್ಬೇಡ. ನಮ್ಮಮ್ಮ ಹಿಂಗೇನಾದ್ರು ಕಟ್ಟಿಂಗ್ ಏನಾದ್ರು ಮಾಡ್ಸ್ಕೊಂಡ್ ಬಂದ್ರೆ ತಡಿ, ಒಳಗಡೆ ಹಂಗೆ ಹೋಗ್ಬಾರ್ದು, ಗಂಜ್ಲ ಗಂಜ್ಲ ಹಾಕತ್ತೆ. ಮುಖ ಮುಖಕ್ಕೆ ಕೆರ್ಸ್ತೀನಿ ನೋಡಿ ಈಗ.
ಇದ್ಯಾಕೆ ಪ್ರಿಂಟ್ ಮಾಡಿಸ್ಲಿಲ್ವಾ?
ಯಾಕನು, ನೀನೇ ಬೇಡ ಅಂದ?
ಯಾಕೆ ಯಾಕ?
ನಂಗೆ ಕೇಳಿದ್ರೆ ನಾನು ಫೋಟೋ ತೋರಿಸ್ತೆ, ಈ ಥರ ಮಾಡಿ ಅಂತ. ನಂಗೆ ಕೇಳಿದ್ರೆ ಟೀ ಕಾಫಿ ಏನಾದ್ರು ಮಾಡಮ್ಮ.
ಮಾಡೋಣ.
ನೋಡಿಲ್ಲಿ ಹಂಗಂತ ನಮ್ಮಮ್ಮ ಇದೇನೋ ತರ್ಸ್ಕೊಂಡವ್ರೆ. ಏನಮ್ಮ ಇದಂಗಂತ?
Coffee filter.
Coffee ಫಿಲ್ಟರಾ? ಓ, ಹಿಂಗೈತೆ ಒಳಗಡೆ. ಏನದು?
ಡಿಕಾಕ್ಷನ್.
ನೋ, ಡಿಕಾಕ್ಷನ್. ಹ್ಞೂ, ಇದು ಮಾಡಿಂಗ್ ಇಟ್ಕೊಳ್ಳೋದು, ಕಾಫಿನಾರು ಮಾಡ್ತಿರ್ಬೇಕಾದ್ರೆ ಮಿಕ್ಸ್ ಮಾಡೋದು ಅಷ್ಟೇನಾ? ಸಕ್ಕರೆ ಗಿಕ್ರೆ ಮುಂಚೆನೇ ಹಾಕಿರ್.
ಮಾಮೂಲಿ ಹಾಲಿಗೆ ಹಾಕ್ತೀವಲ್ಲವ.
ಓ ಓಕೆ, ವ್ಲಾಗು ಎಂಡ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿವರೆಗೆ take care, Tata.
Oh, I'm starting to get bored, slow in motion. I need more. I'm not your ordinary girl, no. I'm not your ordinary girl, no. 'Cause I know, I know, I know you love the attention. But you know, you